ದೇವರು ಸರ್ವಶಕ್ತನು. ಇವತ್ತಿನ ಕಲಿಯುವಿಕೆಗೆ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತ. ಪ್ರಾಚೀನ ಮತ್ತು ಶಿಲಾಯುಗದ, ಅಂದರೆ ಮೋಶೆ ಮತ್ತು ದಾವೀದನ ಕಾಲದ ಹೀಬ್ರೂ ಚಿತ್ರಲಿಪಿಗಳ ಕುರಿತಾಗಿ ನಾವು ಇವತ್ತು ಕಲೀಲಿಕ್ಕಿದ್ದೇವೆ. ಜೊತೆಗೆ ಆಧುನಿಕ ಲಿಪಿಯ ಕುರಿತಾಗಿಯೂ ನಾವು ಇವತ್ತು ಕಲೀಲಿಕ್ಕಿದ್ದೇವೆ. ಹಾಗಾದರೆ ತಡ ಮಾಡುವುದು ಬೇಡ, ಪ್ರಾರಂಭ ಮಾಡೋಣ. ಲಿಖಿತ ಹೀಬ್ರೂ ಭಾಷೆಯ ಮೂರು ರೂಪಗಳು ಯಾವ್ಯಾವಂದರೆ, ಮೊದಲನೆಯದಾಗಿ ಮೋಶೆಯ ಕಾಲದ ಹೀಬ್ರೂ ಚಿತ್ರಲಿಪಿ, ಎರಡನೆಯದಾಗಿ ದಾವೀದನ ಕಾಲದ ಹೀಬ್ರೂ ಚಿತ್ರಲಿಪಿ, ಮೂರನೆಯದಾಗಿ ಆಧುನಿಕ ಅಂದರೆ ಇವತ್ತಿನ ದಿನದಲ್ಲಿ ಇರುವಂತಹ ಲಿಪಿ. ಇವತ್ತಿನ ಎಪಿಸೋಡ್ನಲ್ಲಿ ಹೀಬ್ರೂ ಅಕ್ಷರಮಾಲೆಯ ಒಂಬತ್ತನೆಯ ಅಕ್ಷರವಾದ ಥೆಟ್ ಅಥವಾ ಟೆಟ್ ಅಕ್ಷರದ ಕುರಿತಾಗಿ ನಾವು ಕಲೀಲಿಕ್ಕಿದ್ದೇವೆ. ನೋಡಿ, ಇದಾಗಿದೆ ಹೀಬ್ರೂ ಅಕ್ಷರಮಾಲೆಯ ಒಂಬತ್ತನೆಯ ಅಕ್ಷರ. ಈ ಅಕ್ಷರವು ಠ ಸೌಂಡನ್ನು ಕೊಡುತ್ತದೆ. ಇಂಗ್ಲಿಶಿನಲ್ಲಿ ಇದು ಟಿ ಸೌಂಡನ್ನು ಕೊಡುವಂತಹ ಅಕ್ಷರವಾಗಿದೆ. ಟೆಟ್ ಅಕ್ಷರದ ಪ್ರಾಚೀನ ಚಿತ್ರಲಿಪಿಯ ಗುರುತನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಇದು ನೋಡಲು ಸರ್ಕಲಿನಾಕಾರದಲ್ಲಿದ್ದು ಮಧ್ಯದಲ್ಲಿ ಎಕ್ಸ್ ಚಿಹ್ನೆಯನ್ನು ಹೊಂದಿದೆ. ಇದು ಬುಟ್ಟಿ ಅಥವಾ ಸಂಗ್ರಹಾಗಾರವನ್ನು ಸೂಚಿಸುವಂಥ ಚಿತ್ರಲಿಪಿಯಾಗಿದೆ. ಈ ಅಕ್ಷರದ ವಿವಿಧ ಅರ್ಥಗಳನ್ನು ನಾವು ನೋಡುವುದಾದರೆ, ಒಳಗೊಂಡಿರು, ಸಂಗ್ರಹ, ಸುತ್ತುಗಟ್ಟು, ಗಂಟು, ಹೆಣೆಯಲು, ಕೆಸರು ಅಥವಾ ಮಣ್ಣು. ಈ ಚಿತ್ರಲಿಪಿಯ ಸಂಖ್ಯಾ ಮೌಲ್ಯ 9 ಆಗಿದೆ. ಇನ್ನು ನಾವು ಶಿಲಾಯುಗದ ಚಿತ್ರಲಿಪಿಯನ್ನು ಗಮನಿಸುವುದಾದರೆ, ಇದು ನೋಡಲು ಸ್ವಲ್ಪ ವ್ಯತ್ಯಾಸವಾಗಿದ್ದರೂ ಪ್ರಾಚೀನ ಚಿತ್ರಲಿಪಿಯನ್ನೇ ಹೋಲುವಂಥದ್ದಾಗಿದೆ. ಇನ್ನು ನಾವು ಆಧುನಿಕ ಲಿಪಿಯ ಕುರಿತಾಗಿ ನೋಡುವುದಾದರೆ, ಇದಾಗಿದೆ ಆಧುನಿಕ ಹೀಬ್ರೂ ಅಕ್ಷರ. ಇದು ನೋಡಲು ಹಾವಿನಾಕಾರದಲ್ಲಿದ್ದು ಒಂದು ಕಡೆ ತಲೆಯನ್ನು ಇನ್ನೊಂದು ಕಡೆ ಬಾಲವನ್ನು ಹೊಂದಿದಂತಿದೆ.
ಟೆಟ್ ಅಕ್ಷರದಿಂದ ಪ್ರಾರಂಭವಾಗುವಂತಹ ಕೆಲವು ಪದಗಳನ್ನು ನಾವು ನೋಡುವುದಾದರೆ, ಮೊದಲಿಗೆ ಟಬವೋತ್ ಅಂದರೆ ಉಂಗುರ. ಎರಡನೆಯದಾಗಿ ಠಾಲೆ ಅಂದರೆ ಕುರಿಮರಿ. ಮೂರನೆಯದಾಗಿ ಥೋಪ್ ಅಂದರೆ ಒಳ್ಳೆಯದು ಅಥವಾ ಶುಭ ಎಂದರ್ಥ. ಟೆಟ್ ಅಕ್ಷರದ ಕುರಿತಾಗಿ ನಾವು ಮತ್ತೊಂದಾವರ್ತಿ ಗಮನಿಸುವುದಾದರೆ, ಇದಾಗಿದೆ ಪ್ರಾಚೀನ ಲಿಪಿ, ಇದಾಗಿದೆ ಶಿಲಾಯುಗದ ಲಿಪಿ, ಇದು ಆಧುನಿಕ ಲಿಪಿ. ಮುಂದಿನ ತರಗತಿಯಲ್ಲಿ ಹೊಸ ಅಕ್ಷರದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶಾಲೋಮ್. ಧನ್ಯವಾದಗಳು.